ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ one and all Bharani YouTube channel. ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಇಂದಿನ ಈ ಕತೆ ಉತ್ತರ ಪ್ರದೇಶದ ಗಾಜಿಯಾಬಾದ್ನದ್ದಾಗಿದ್ದು ಬಹಳ ಭಯಾನಕ ಮತ್ತು ನಮ್ಮೆಲ್ಲರ ಕಣ್ಣು ತೆರೆಸುವಂಥದ್ದಾಗಿದೆ. ಈ ಕತೆ ಕೇಳಿದ ಯಾವುದೇ ವ್ಯಕ್ತಿಯ ಮನಸ್ಸು ಮರುಗದೇ ಇರದು. ಈ ಕತೆ ಬರೀ ಒಂದು ಘಟನೆ ಮಾತ್ರವಲ್ಲ, ಎಲ್ಲರಿಗೂ ಒಂದು ಎಚ್ಚರಿಕೆಯ ಗಂಟೆಯಾಗಿದೆ. ಯಾವ ಮನೆಯ ಮಕ್ಕಳು ಸದಾಕಾಲ ಮೊಬೈಲ್ ಗುಂಗಿನಲ್ಲಿ ಮುಳುಗಿರುತ್ತಾರೋ ಅವರೆಲ್ಲರಿಗೂ ಇದು ಒಂದು ಎಚ್ಚರಿಕೆಯಾಗಿದೆ. ನಾವು ನಮ್ಮ ಮಕ್ಕಳು ನಮ್ಮ ಮನೆಯಲ್ಲೇ ಕೋಣೆಗಳಲ್ಲೇ ಇದ್ದಾರೆ, ನಮ್ಮ ಕಣ್ಣು ಮುಂದೆ ಸುರಕ್ಷಿತವಾಗಿದ್ದಾರೆ, ಮೊಬೈಲ್ನಲ್ಲಿ ಆಟವಾಡುತ್ತಾ ಓದುತ್ತಾ ಸುರಕ್ಷಿತವಾಗಿದ್ದಾರೆ, ಚಿಂತಿಸುವಂತಿಲ್ಲ ಎಂದುಕೊಂಡಿರುತ್ತೇವೆ. ಆದರೆ ಗಾಜಿಯಾಬಾದ್ನಲ್ಲಿ ನಡೆದ ಈ ಘಟನೆ ನಮ್ಮ ಈ ಭ್ರಮೆಯನ್ನು ಮುರಿದಿದೆ. ಕೆಲವೊಮ್ಮೆ ನಕ್ಕು ನಲಿಯುತ್ತಿರುವ ನೆಮ್ಮದಿಯ ಸಂಸಾರದಲ್ಲಿ ಮೊಬೈಲ್ನ ಒಳಗೆ ಕಾಣದ ಒಂದು ಕಣ್ಣು ಅಡಗಿ ನಮ್ಮ ಸಂಸಾರವನ್ನು ಹಾಳು ಮಾಡುವ ಅಪಾಯ ಅಡಗಿರುತ್ತದೆ ಎಂಬುದನ್ನು ಸಾಬೀತುಪಡಿಸಿದೆ. ಯೋಚಿಸಿ, ಒಬ್ಬ ತಂದೆ ಸಂತೋಷವಾಗಿ ತನ್ನ ಮುದ್ದಾದ ಮೂರು ಮಕ್ಕಳಿಗೆ ಗುಡ್ ನೈಟ್ ಹೇಳಿ ಮಲಗಿದ್ದು, ಕಣ್ಣು ಬಿಟ್ಟು ರಾತ್ರಿ ಇದ್ದ ನೆಮ್ಮದಿಯ ಸಂಸಾರ ಈಗಿಲ್ಲ, ನನ್ನ ಮುದ್ದಾದ ಹೆಣ್ಣು ಮಕ್ಕಳು ಜೀವಂತವಾಗಿ ಉಳಿದಿಲ್ಲ ಎಂದು ತಿಳಿದಾಗ ಎಷ್ಟು ದಿಗ್ಭ್ರಮೆ ಮತ್ತು ಸಂಕಟವಾಗಿರುವುದಿಲ್ಲ. ಒಂದೇ ಮನೆಯ ಸ್ವಂತ ಸಹೋದರಿಯರು ಒಟ್ಟಿಗೆ ಸಾಯುವ ನಿರ್ಧಾರ ಮಾಡಿದ್ದಾರೆ. ಇದರ ಕಲ್ಪನೆಯೂ ಭಯಾನಕ. ಆದರೆ ಹೀಗೆ ಮಾಡಲು ಕಾರಣವೇನು? ಪರಿವಾರದ ಜಗಳವೋ, ಆಂತರಿಕ ಸಂಘರ್ಷವೋ, ಶೋಷಣೆಯೋ, ಆರ್ಥಿಕ ಸಮಸ್ಯೆಯೋ ಏನಿರಬಹುದು ಈ ಮೂವರ ಈ ಭಯಾನಕ ನಿರ್ಧಾರದ ಹಿಂದೆ? ಇದ್ಯಾವುದೂ ಅಲ್ಲ. ಇದಕ್ಕೆ ಕಾರಣ ಒಂದು ಆನ್ಲೈನ್ ಗೇಮ್ ಎಂದು ನೀವು ತಿಳಿದರೆ ಆಶ್ಚರ್ಯಪಡುತ್ತೀರಾ. ಆದರೆ ಅದೇ ಸತ್ಯ. ಒಂದು ಡಿಜಿಟಲ್ ಮಾಯಾಜಾಲ ಮಕ್ಕಳನ್ನು ಹೀಗೆ ಆವರಿಸಿಕೊಂಡಿರುತ್ತದೆಂದರೆ ವಾಸ್ತವ ಜೀವನಕ್ಕಿಂತ ಅವಾಸ್ತವದಲ್ಲಿನ ಜೀವನವೇ ಹೆಚ್ಚು ಪ್ರಿಯವಾಗಿ ಮಕ್ಕಳು ತಮ್ಮ ಪ್ರಾಣ ಕಳೆದುಕೊಳ್ಳುವಂತೆ ಮಾಡಿದೆ. ಈ ಕಥೆಯು ನಮಗೆ ತಿಳಿಯದ ಇಂಟರ್ನೆಟ್ನ ಕರಾಳ ಜಗತ್ತಿನ ಸತ್ಯವನ್ನು ಪರಿಚಯಿಸುತ್ತಿದೆ. ನಡೆಯಿರಿ, ಅಂದು ಏನಾಯಿತು, ಹೇಗೆ ಒಂದು ಮೊಬೈಲ್ ಗೇಮ್ ಮಕ್ಕಳ ಪ್ರಾಣ ತೆಗೆಯಿತೆಂದು ವಿವರವಾಗಿ ತಿಳಿದುಕೊಳ್ಳೋಣ. ಈ ಕಥೆಯು ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಂದು ಉತ್ತರ ಪ್ರದೇಶದ ಗಜಿಯಾಬಾದ್ನ ಒಂದು ದೊಡ್ಡ ಡೆವಲಪ್ಡ್ ಸಿಟಿ, ಅಂದರೆ ಅಪಾರ್ಟ್ಮೆಂಟ್ಗಳ ಸಮುಚ್ಚಯದ ಪ್ರದೇಶದಲ್ಲಿ ನಡೆದಿದೆ. ಇದರ ಹೆಸರು ಭಾರತ್ ಸಿಟಿ. ಆಧುನಿಕ ಸಕಲ ಸೌಕರ್ಯವಿರುವ ಸಾವಿರಾರು ಮಂದಿ ವಾಸಿಸುವ ಪ್ರದೇಶದ ವಿ ಒನ್ ಟವರ್ನಲ್ಲಿ ಒಂಬೈನೂರ ಏಳು ಫ್ಲ್ಯಾಟ್ನಲ್ಲಿ ಚೇತನ್ ಕುಮಾರ್ ವಾಸವಾಗಿದ್ದರು. ಬಹಳ ಶ್ರಮಜೀವಿಯಾಗಿದ್ದ ಚೇತನ್ರಿಗೆ ಅವರ ಸಂಸಾರವೇ ಸರ್ವಸ್ವವಾಗಿತ್ತು. ಹೆಂಡತಿ ಮಕ್ಕಳೇ ಅವರ ಸಂತೋಷ. ಇವರ ಮೊದಲನೇ ಮಗಳು ಹದಿನಾರು ವರ್ಷದ ನಿಶಿತಾ, ಎರಡನೇ ಮಗಳು ಹದಿನಾಲ್ಕು ವರ್ಷದ ಪ್ರಾಚಿ ಮತ್ತು ಎಲ್ಲರಿಗಿಂತ ಚಿಕ್ಕವಳಾದ ಹನ್ನೊಂದು ವರ್ಷದ ಪಾಖಿಯಾಗಿದ್ದು, ಮೂವರು ಹೆಣ್ಣು ಮಕ್ಕಳೆಂದರೆ ತಂದೆ ಚೇತನ್ಗೆ ಬಹಳ ಹೆಮ್ಮೆ ಮತ್ತು ಮುದ್ದು. ಮೂವರು ನೋಡಲು ಬಹಳ ಮುದ್ದಾಗಿದ್ದು, ಅಕ್ಕಪಕ್ಕದವರ ಪ್ರಕಾರ ಈ ಮೂವರು ಸಹೋದರಿಯರು ಬಹಳ ಅನ್ಯೋನ್ಯವಾಗಿದ್ದು ಒಟ್ಟಿಗೆ ಊಟ, ಆಟ, ನಿದ್ದೆ ಜೊತೆಗೆ ಶಾಲೆಗೂ ಒಟ್ಟಿಗೆ ಹೋಗಿ ಬರುತ್ತಿದ್ದರು.
ಎಂದು ಸಹೋದರಿಯರು ಬೇರೆ ಬೇರೆ ನೋಡೇ ಇರಲಿಲ್ಲ. ಅಷ್ಟು ಪ್ರೀತಿ, ಅನ್ಯೋನ್ಯತೆ. ಚೇತನ್ ಕುಮಾರ್ ಮಕ್ಕಳ ಎಲ್ಲ ಅವಶ್ಯಕತೆ ಪೂರೈಸಲು ಶ್ರಮಿಸುತ್ತಿದ್ದರು. ಮನೆ ಬಹಳ ಸಂತೋಷವಾಗಿದ್ದಿತು. ಯಾರಿಗೂ ಇಂಥ ಭಯಾನಕ ಬಿರುಗಾಳಿ ಬೀಸಬಹುದೆಂದು ಕಲ್ಪನೆಯೂ ಇರಲಿಲ್ಲ. ನಮಗೆಲ್ಲ ಗೊತ್ತಿರುವಂತೆ ಕೆಲವು ವರ್ಷಗಳ ಹಿಂದೆ, ಅದರಲ್ಲೂ ಕೊರೋನಾ ನಂತರ ಎಲ್ಲ ಮಕ್ಕಳ ಕೈಯಲ್ಲಿ ಮೊಬೈಲ್, ಆಂಡ್ರಾಯ್ಡ್ ಮೊಬೈಲ್ ಫೋನ್ಗಳು ಮತ್ತು ಬಳಕೆ ಹೆಚ್ಚಾಗಿದೆ, ಅವಶ್ಯಕತೆಯೂ ಆಗಿದೆ. ಚೇತನ್ ಕುಮಾರ್ ಮಕ್ಕಳು ಸಹ ಇದಕ್ಕೆ ಹೊರತಾಗಿರಲಿಲ್ಲ. ಮೊಬೈಲ್ನಲ್ಲಿ ಪಾಠದ ನಂತರ ಸ್ವಲ್ಪ ಆಟವಾಡುತ್ತಿದ್ದರು. ಮಕ್ಕಳನ್ನು ಕಂಡು ಸ್ವಲ್ಪ ಆಟವಾಡಿದರೇನು ತೊಂದರೆ ಅಂದುಕೊಂಡು ಪೋಷಕರು ಸುಮ್ಮನಾದರು. ಸ್ವತಃ ಚೇತನ್ ಕುಮಾರ್ ಹೇಳಿದಂತೆ ಯಾವುದೋ ರಾಜಾರಾಣಿ ಆಟ, ಕಣ್ಣಾಮುಚ್ಚಾಲೆ ಆಟವಾಡುತ್ತಿದ್ದರೆಂದು ತಿಳಿಸಿದ್ದಾರೆ. ಹೀಗೆ ಆಡುತ್ತಾ ಮಕ್ಕಳು ತಮಗರಿವಿಲ್ಲದಂತೆಯೇ ಒಂದು ಅಸಾಧಾರಣ ಗೇಮ್ಗೆ ಪರಿಚಯವಾಗಿಬಿಟ್ಟಿದ್ದಾರೆ. ಇದೊಂದು ಕೊರಿಯನ್ ಗೇಮ್ ಆಗಿದ್ದು ಆಟಗಾರರು ಹಲವು ಹಂತಗಳಲ್ಲಿ ಪಾರಾಗಬೇಕಿರುತ್ತದೆ. ಮುಂದುವರೆದಂತೆ ಬಹಳ ಕಷ್ಟಕರವಾದ ಹಂತಗಳಿದ್ದು ಮಕ್ಕಳ ಮನೋಸ್ಥೈರ್ಯವನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ಇದರಲ್ಲಿ ಒಂದು ಚಕ್ರದ ಆಟವಿದ್ದು ಐವತ್ತು ದಿನ ಐವತ್ತು ಟಾಸ್ಕ್ಗಳಿದ್ದು ಗೆದ್ದ ಮಕ್ಕಳಿಗೆ ಒಂದೊಂದು ವೀರ ಹೆಸರು ಕೊಡುತ್ತಿದ್ದರು. ಈ ಆಟ ಎಷ್ಟರ ಮಟ್ಟಿಗೆ ಮಕ್ಕಳನ್ನು ಆವರಿಸಿಕೊಂಡಿತ್ತೆಂದರೆ ಮಕ್ಕಳು ವಾಸ್ತವ ಜೀವನವನ್ನು ಮರೆತೇ ಬಿಟ್ಟಿದ್ದರು. ಬರಬರುತ್ತಾ ಸಹೋದರಿಯರು ತಡರಾತ್ರಿಯವರೆಗೆ ಎದ್ದಿರುವುದು, ತಮ್ಮಲ್ಲೇ ಗುಸುಗುಸು, ಪಿಸುಪಿಸು, ಪೋಷಕರು ಬಂದ ಕೂಡಲೇ ಮೊಬೈಲ್ ಮುಚ್ಚಿಟ್ಟುಕೊಳ್ಳುವುದು. ಇದನ್ನು ಗಮನಿಸಿದ ಪೋಷಕರು ಮಕ್ಕಳು ಬೆಳೆಯುತ್ತಿದ್ದಾರೆ, ಇವೆಲ್ಲ ಸಹಜ ಬದಲಾವಣೆ ಎಂದುಕೊಂಡರು. ಆದರೆ ಮಕ್ಕಳು ಸತ್ಯದಿಂದ ಬಹಳ ದೂರ ಬಂದು ಬಿಟ್ಟಿದ್ದರು. ಬರಬರುತ್ತಾ ಮಕ್ಕಳು ಶಾಲೆಗೆ ಹೋಗುವುದನ್ನು ಕಡಿಮೆ ಮಾಡಿದ್ದರು. ಎಲ್ಲ ಕಿರು ಪರೀಕ್ಷೆಗಳಲ್ಲೂ ಕಮ್ಮಿ ಅಂಕಗಳು, ಕೆಲವೊಂದರಲ್ಲಂತೂ ಫೇಲ್ ಆಗಿದ್ದರು. ಆಗ ಪೋಷಕರು ಮೊಬೈಲ್ ಬಳಸುವುದನ್ನು ಬಿಡುವಂತೆ ಅಥವಾ ಕಮ್ಮಿ ಮಾಡುವಂತೆ ಮಕ್ಕಳಿಗೆ ಹೇಳಿದರು. ಆದರೆ ಮಕ್ಕಳು ಅಷ್ಟು ಸುಲಭವಾಗಿ ಬಿಡಬೇಕಲ್ಲ.
ನಾವು ಈ ಶಾಲೆಗಳಿಗೆ ಹೋಗುವುದಿಲ್ಲ, ನಾವು ಓದುವುದಾದರೆ ಕೊರಿಯನ್ ಶಾಲೆಗೆ ಹೋಗುತ್ತೇವೆ ಎಂದು ಹೇಳಿದರು. ಈಗಾಗಲೇ ಕೊರಿಯನ್ ಭಾಷೆ ಕಲಿತು ತಮ್ಮಲ್ಲಿ ತಾವು ಕೊರಿಯನ್ ಭಾಷೆಯಲ್ಲೇ ಮಾತನಾಡಿಕೊಳ್ಳುತ್ತಿದ್ದರು.
ಅಂದು ರಾತ್ರಿ ಏನಾಯಿತೆಂದು ತಿಳಿಯೋಣ. ಇದ್ದಕ್ಕಿದ್ದಂತೆ ಮಧ್ಯರಾತ್ರಿ ಎರಡು ಗಂಟೆ ಹೊತ್ತಿಗೆ ಜನಗಳ ಗಲಾಟೆಯ ಸದ್ದು ಕೇಳಿ ತಮ್ಮ ಕೋಣೆಯಲ್ಲಿ ಮಲಗಿದ್ದ ಚೇತನ್ ಕುಮಾರ್ ದಂಪತಿಗಳು ಎಚ್ಚರಗೊಂಡು ಮಕ್ಕಳ ಕೋಣೆಯೊಳಗೆ ಹೋದರು. ಮೂವರು ಮಕ್ಕಳು ಇರಲಿಲ್ಲ. ಬಾಲ್ಕನಿಯ ಬಾಗಿಲು ತೆರೆದಿತ್ತು. ಅಲ್ಲಿಂದ ಕೆಳಗೆ ನೋಡಿದಾಗ ಜನಗಳ ಗುಂಪನ್ನು ಕಂಡು ಕೆಳಗೆ ಬಂದಾಗ ದಂಪತಿಗಳಿಗೆ ದೊಡ್ಡ ಶಾಕ್ ಕಾದಿತ್ತು. ರಾತ್ರಿ ಮಲಗಿ ಮತ್ತೆ ಕಣ್ಣು ಬಿಡುವುದರೊಳಗಾಗಿ ಅವರ ಜೀವನವೇ ಬದಲಾಗಿತ್ತು. ಮೂವರು ಮುದ್ದಾದ ಮಕ್ಕಳು ಒಂಬತ್ತನೇ ಮಹಡಿಯಿಂದ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡು ತಮ್ಮ ಜೀವನವನ್ನೇ ಮುಗಿಸಿಬಿಟ್ಟಿದ್ದರು. ನಂತರ ಪೊಲೀಸ್ ತನಿಖೆಯ ವೇಳೆ ಮಕ್ಕಳ ಕೋಣೆಯಲ್ಲಿ ಒಂದು ಪತ್ರ ಸಿಕ್ಕಿದ್ದು, ಗೊಂಬೆ ಅಳುವ ಚಿತ್ರ ಬಿಡಿಸಿ ಸಾರಿ ಪಪ್ಪಾ ಎಂದು ತಮ್ಮ ತಂದೆಗೆ ಕ್ಷಮೆ ಕೇಳಿದ್ದಾರೆ. ಮಕ್ಕಳು ಪೊಲೀಸರ ತನಿಖೆ ಎದುರಿಗಿನ ಅಪಾರ್ಟ್ಮೆಂಟ್ನ ಕೆಲವು ಪ್ರತ್ಯಕ್ಷದರ್ಶಿಗಳು ಹೇಳುವ ಪ್ರಕಾರ ಮಕ್ಕಳಿಗೆ ಏನು ಮಾಡುತ್ತಿದ್ದೇವೆಂಬ ಅರಿವೇ ಇರಲಿಲ್ಲ.
ಆಟದ ಯಾವುದೋ ಒಂದು ಭಾಗವಾಗಿ ಈ ರೀತಿ ಗಗನಚುಂಬಿ ಕಟ್ಟಡದಿಂದ ನೆಗೆದಿದ್ದಾರೆ. ಪಾಪ, ಹೆದರಿಕೆಗೆ ಕಾಲು ನಡುಗುತ್ತಿಲ್ಲವೇ ಎಂದು ಕೇಳಿದರೆ ಹೇಳಲು ಮಕ್ಕಳೇ ಇಲ್ಲ. ಮೊದಲನೆಯದಾಗಿ, ಹಿಂದಿನಂತೆ ಈಗ ಕೂಡು ಕುಟುಂಬಗಳಿಲ್ಲ, ತಾತ ಅಜ್ಜಿಯಂದಿರಿಲ್ಲ.
ಇರುವ ತಂದೆ ತಾಯಿಗಳು ಸಂಪಾದನೆಗೆಂದು ಮನೆಯ ಹೊರಗೆ ದುಡಿಯಲು ಹೋಗುತ್ತಾರೆ.
ಮಕ್ಕಳು ಮೊಬೈಲ್ ಗೇಮ್ ಆಡುತ್ತಿದ್ದಾರೆಂಬುದು ಗೊತ್ತಿದ್ದರೂ ಯಾವ ಗೇಮ್ ಅಪಾಯಕಾರಿಯೋ ಇಲ್ಲವೋ ಎಂದು ತಿಳಿಯಲು ಹೋಗುವುದಿಲ್ಲ. ಕೊರಿಯನ್ ಗೇಮ್ಗಳು ಹೇಗಿರುತ್ತವೆಂದರೆ ಮಕ್ಕಳು ಒಮ್ಮೆ ಇದರಲ್ಲಿ ಆಡಲು ಶುರು ಮಾಡಿದರೆ ಮಕ್ಕಳು ಬಿಡಬೇಕೆಂದರೂ ಬಿಡಲಾಗದ ಪರಿಸ್ಥಿತಿಗೆ ಬಂದು ತಲುಪಿರುತ್ತಾರೆ. ಈ ಮೂರು ಹೆಣ್ಣು ಮಕ್ಕಳ ಸಾವು ನಮಗೆಲ್ಲ ಎಚ್ಚರಿಕೆಯ ಗಂಟೆಯಾಗಿದೆ. ಕೆಲವು ಹೊರದೇಶಗಳಂತೆ ನಮ್ಮ ದೇಶದಲ್ಲೂ ಹದಿನಾರು ವರ್ಷಕ್ಕೂ ಮುನ್ನ ಮಕ್ಕಳು ಮೊಬೈಲ್ ಬಳಕೆ ನಿಷೇಧಿಸಬೇಕು. ಪೋಷಕರು ಮಕ್ಕಳ ಮೇಲೆ ಹೆಚ್ಚು ಗಮನ ಮತ್ತು ಸಮಯ ಕೊಡಬೇಕು. ಮನೆಗಳಲ್ಲಿ ರಾತ್ರಿ ಒಂಬತ್ತರ ನಂತರ ಮೊಬೈಲ್ ಬಳಕೆ ಸ್ವತಃ ಪೋಷಕರೂ ನಿಲ್ಲಿಸಬೇಕು. ಅಕ್ಕಪಕ್ಕದ ಮಕ್ಕಳ ಜೊತೆ ಮೈದಾನದಲ್ಲಿ ಆಟವಾಡುವುದನ್ನು ಉತ್ತೇಜಿಸಬೇಕು.
ಘಜಿಯಾಬಾದ್ನ ಈ ಮೂರು ಹೆಣ್ಣು ಮಕ್ಕಳ ಸಾವಿನ ಬಗ್ಗೆ ಇನ್ನೊಂದು ಮಾಹಿತಿ ಏನೆಂದರೆ, ಇವರ ತಂದೆಗೆ ಇಬ್ಬರು ಹೆಂಡತಿಯರು, ಮೂರನೆಯವಳ ಜೊತೆ ಲಿವಿಂಗ್ ರಿಲೇಶನ್ಶಿಪ್ನಲ್ಲಿದ್ದು ಒಟ್ಟು ಐದು ಮಕ್ಕಳ ತಂದೆಯಾಗಿದ್ದ ಮಕ್ಕಳ ಕಡೆ ಗಮನ ಕಮ್ಮಿ ಕೊಟ್ಟಿರಬಹುದು. ಮತ್ತೊಂದು ಏನೆಂದರೆ, ಕೊರಿಯನ್ ಗೇಮ್ಸ್ನಲ್ಲಿ ಈ ಮಕ್ಕಳು ಎ ಐ ಸಹಾಯ ಪಡೆಯುತ್ತಿದ್ದರಿಂದ ಅದರಿಂದಲೂ ಈ ಮಕ್ಕಳಿಗೆ ಸಾಯುವ ಸೂಚನೆ ಬಂದಿರಬಹುದು. ಏನೇ ಆಗಲಿ ಪೋಷಕರೇ, ನಿಮ್ಮ ಮಕ್ಕಳನ್ನು ರಕ್ಷಿಸಿಕೊಳ್ಳಿ.
ನಿಮ್ಮ ಮಕ್ಕಳನ್ನು ಉಳಿಸಿಕೊಳ್ಳಿ. ಪೋಷಕರೇ, ತಡವಾಗುವ ಮೊದಲೇ ನಿಮ್ಮ ಮಕ್ಕಳನ್ನು ಉಳಿಸಿಕೊಳ್ಳಿ.
ಮಕ್ಕಳು ಅಷ್ಟೇ ಎಚ್ಚರಿಕೆಯಿಂದ ಇರಿ. ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ವಾಸ್ತವದಲ್ಲಿ ಬದುಕಿರಿ. ನಿಮ್ಗೆ ಯಾರ್ಯಾರಿಗೆ ಯಾವ ಕೊರಿಯನ್ ಗೇಮ್ಸ್ ಗೊತ್ತು ಕಮೆಂಟ್ ಮಾಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.